ಏ ಒಂದು ನಿಮಿಷ, ಒಂದು ನಿಮಿಷ. ಒಂದು ಮಾತು ಅವ್ರ ಬಗ್ಗೆ ಹೇಳಬೇಕು. ಅವರಿಬ್ಬರು ಇದೇ ಗವಿಸಿದ್ದೇಶ್ವರ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳು, ಇಲ್ಲೇ ಓದ್ಯಾರ ಅವ್ರು. ಈ ಕಡೆ ಗೌಡೇಶ್ ಅಂತ ಕುಂತಾನಲ್ಲ, ಅವನಿಗೆ ಕಣ್ಣಿಲ್ಲ. ಅವರಪ್ಪ ಎಲ್ಲೋ ಕಲ್ಲು ಹೊಡಿತಿದ್ದ. ಕಲ್ಲು ಹೊಡೆಯುವರ ಮನೆತನದಲ್ಲಿ ಹುಟ್ಟಿದ ಹುಡುಗ. ಕಂಕರ್ ಹೊಡಿತಿದ್ರಲ್ಲ ರೋಡಿಗೆ, ಅವಾಗ ಕ್ರಷರ್ ಮಿಷನ್ ಇರಲಿಲ್ಲ, ಅಲ್ಲಿ ಕಲ್ಲು ಹೊಡಿತಿದ್ದ ಅವರಪ್ಪ. ಇವನಿಗೆ ಕಣ್ಣಿಲ್ಲ, ಇವರಿಬ್ಬರು ತಂಗಿಯರಿಗೆ ಕಣ್ಣಿಲ್ಲ. ಇವ ಸಣ್ಣ ಹುಡುಗಿದ್ದಾಗ ಯಾರೋ ಒಬ್ಬರು ತಂದು ಇವನಿಗೆ ಕಣ್ಣಿಲ್ರಿ ಅಂತ ಮಠದಾಗ ಬಿಟ್ಟರು. ವೀರೇಶ ಅವನಿಗೆ ಹತ್ತು ವರ್ಷ ಸಂಗೀತ ಅಭ್ಯಾಸ ಮಾಡಿಸ್ದ. ಅವ ರ್ಯಾಂಕ್ ಬಂದ ಸಂಗೀತದೊಳಗೆ. ಆಮೇಲೆ ಗವಿಸಿದ್ದನ ಆಶೀರ್ವಾದದಿಂದ ಅವನಿಗೆ ಗೌರ್ಮೆಂಟ್ ನೌಕರಿ ಬಂತು. ಈಗ ಅವ್ನು ಗೌರ್ಮೆಂಟ್ ನೌಕರಿ ತೊಗೊಂಡಾನ. ಆಮೇಲೆ ವೀರೇಶ್ ಕನ್ಯಾ ಹುಡುಕಿ ಅವನಿಗೊಂದು ಕಣ್ಣಿದ್ದ ಹುಡುಗಿನ ಮದುವೆ ಮಾಡ್ಯಾನ. ಒಂದು ಮಗು ಆಗೈತಿ. ಇಷ್ಟೆಲ್ಲ ಪಡ್ಕೊಂಡು ಮತ್ತೆ ನಿಮ್ಮೆದುರಿಗೆ ಹಾಡಿದಾನೆ. ಒಂದು ಅತ್ಯಂತ ಕನಿಷ್ಠ ಕಲ್ಲು ಒಡೆಯುವವರ ಮನೆತನದಲ್ಲಿ ಹುಟ್ಟಿ ಭಗವಂತನ ಕೃಪಾ ಅಂತಂದ್ರೆ ಒಂದು ದೊಡ್ಡ ವೇದಿಕೆ ಮೇಲೆ ಕುಂತ ಹಾಡುವ ಸಾಮರ್ಥ್ಯ ಸಾಧನೆಯಲ್ಲಿದೆ ಅನ್ನೋದಕ್ಕೆ ಅವ ಸಾಕ್ಷಿ. ಅವನಿಗೊಂದು ನಿಮ್ಮ ತುಂಬು ಹೃದಯದ ಚಪ್ಪಾಳೆ ಮತ್ತು ಶುಭ ಹಾರೈಕೆ ಅವನಿಗೆ. ಶರಣ.
Hello hello hello. ಕೃಪೆಯಾಗು ಕೃಪೆಯಾಗು ಗವಿಸಿದ್ಧ ಯೋಗಿ, ಈ ಜಗ ಪಾವನಗೈದ ಸುವಿರಾಗಿ, ಈ ಜಗ ಪಾವನಗೈದ ಸುವಿರಾಗಿ ಶಿವಯೋಗಿ. ಕೃಪೆಯಾಗು ಕೃಪೆಯಾಗು ಗವಿಸಿದ್ಧ ಯೋಗಿ, ಈ ಜಗ ಪಾವನಗೈದ ಸುವಿರಾಗಿ, ಈ ಜಗ ಪಾವನಗೈದ ಸುವಿರಾಗಿ ಶಿವಯೋಗಿ.
ಬಾಲಲೀಲೆಯಿಂದ ಜಗವ ನೀ ಪಾಲಿಸಿದೆ, ಲೋಲನಾಗಿ ಗುರು ಕರುಣೆಗೆ ನೀ ಪಾತ್ರನಾದೆ. ಗವಿ ಶಿವಯೋಗಿ ಗವಿ ಶಿವಯೋಗಿ. ಬಾಲಲೀಲೆಯಿಂದ ಜಗವ ನೀ ಪಾಲಿಸಿದೆ, ಲೋಲನಾಗಿ ಗುರು ಕರುಣೆಗೆ ನೀ ಪಾತ್ರನಾದೆ. ಕಾಲ ಕಾಲದಲ್ಲಿ ಭಕ್ತ ಸುಜನ ಮಾನ್ಯನಾದೆ, ಕಾಲ ಕಾಲದಲ್ಲಿ ಭಕ್ತ ಸುಜನ ಮಾನ್ಯನಾದೆ. ಪಾಲಿಸಯ್ಯ ನಮ್ಮನೆಲ್ಲವೋ ಶಿವಯೋಗಿ, ಪಾಲಿಸಯ್ಯ ನಮ್ಮನೆಲ್ಲವೋ ಶಿವಯೋಗಿ, ಓ ಶಿವಯೋಗಿ. ಕೃಪೆಯಾಗು ಕೃಪೆಯಾಗು ಗವಿಸಿದ್ಧ ಯೋಗಿ, ಈ ಜಗ ಪಾವನಗೈದ ಸುವಿರಾಗಿ, ಈ ಜಗ ಪಾವನಗೈದ ಸುವಿರಾಗಿ ಶಿವಯೋಗಿ.
ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ.
ಅಂಧರಿಂದ ಸುಂದರಮಾದೊಂದು ಗುಡಿಯ ನಿರ್ಮಿಸಿ, ಇಂದು ಧರನ ರೂಪ ನೀಡಿ ಕುರುಡರಿಗೆ ಕಣ್ಣಿತ್ತೆ. ಗವಿ ಶಿವಯೋಗಿ
ಗವಿ ಶಿವಯೋಗಿ.
ಅಂಧರಿಂದ ಸುಂದರಮಾದೊಂದು ಗುಡಿಯ ನಿರ್ಮಿಸಿ, ಇಂದು ಧರನ ರೂಪ ನೀಡಿ ಕುರುಡರಿಗೆ ಕಣ್ಣಿತ್ತೆ. ಚಂದ್ರ ಚಲುವ ತಿಮ್ಮಾಪುರದನುಗನ ಮೂಕಗೆ, ಚಂದ್ರ ಚಲುವ ತಿಮ್ಮಾಪುರದನುಗನ ಮೂಕಗೆ, ಶಿರದಿ ವರದ ಹಸ್ತವಿತ್ತು ಮಾತು ಮಂತ್ರ ಕಲಿಸಿದೆ, ಶಿರದಿ ವರದ ಹಸ್ತವಿತ್ತು ಮಾತು ಮಂತ್ರ ಕಲಿಸಿದೆ, ಮಾತು ಮಂತ್ರ ಕಲಿಸಿದೆ.
ಕೃಪೆಯಾಗು ಕೃಪೆಯಾಗು ಗವಿಸಿದ್ಧ ಯೋಗಿ, ಈ ಜಗ ಪಾವನಗೈದ ಸುವಿರಾಗಿ, ಈ ಜಗ ಪಾವನಗೈದ ಸುವಿರಾಗಿ ಶಿವಯೋಗಿ.
ವೀರ ವಿರತ ಸಾರ ಸುಕೃತ ಶಿವಯೋಗಶೀಲ, ಹರನ ರೂಪನಾಗಿ ಧರೆಯ ಪೊರೆವ ಸುಜನಪಾಲ. ಗವಿ ಶಿವಯೋಗಿ ಗವಿ ಶಿವಯೋಗಿ. ವೀರ ವಿರತ ಸಾರ ಸುಕೃತ ಶಿವಯೋಗಶೀಲ, ಹರನ ರೂಪನಾಗಿ ಧರೆಯ ಪೊರೆವ ಸುಜನಪಾಲ. ಪಾರಗಾಣಿಸು ಎನ್ನ ಈ ಭವದ ಜಾಲ, ಪಾರಗಾಣಿಸು ಎನ್ನ ಈ ಭವದ ಜಾಲ. ವೀರೇಶನ ಹರಸು ಯೋಗಿ ಜ್ಞಾನವಿತ್ತು ಮೂಲ, ವೀರೇಶನ ಹರಸು ಯೋಗಿ ಜ್ಞಾನವಿತ್ತು ಮೂಲ, ಜ್ಞಾನವಿತ್ತು ಮೂಲ. ಕೃಪೆಯಾಗು ಕೃಪೆಯಾಗು
ಗವಿಸಿದ್ಧ ಯೋಗಿ, ಈ ಜಗ ಪಾವನಗೈದ ಸುವಿರಾಗಿ, ಈ ಜಗ ಪಾವನಗೈದ ಸುವಿರಾಗಿ ಶಿವಯೋಗಿ.
ಗವಿಸಿದ್ಧ
ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ.
ಗವಿಸಿದ್ಧ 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 ಯೋಗಿ ಪಾಹಿ ಮಾಂ, ಯೋಗಿ ಪಾಹಿ ಮಾಂ, ಯೋಗಿ ಪಾಹಿ ಮಾಂ. ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ.
ಶ್ರೀ ಗವಿಸಿದ್ದೇಶ್ವರ ಶ್ರೀಮಠದ ವಿದ್ಯಾಪೀಠದ ಹಳೆಯ ವಿದ್ಯಾರ್ಥಿಗಳಾಗಿ ನಿಮಗೆಲ್ಲ ಸಂಗೀತದಲ್ಲಿ ಸವಿಯನ್ನು ಉಣಬಡಿಸಿ ಸಂತೋಷ ಉಂಟು ಮಾಡಿರ್ತಕ್ಕಂಥ ಆ ಎಲ್ಲ ಕಲಾವಿದರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪರಮ ಪೂಜ್ಯರು ಶಟಸ್ಥಲ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ಹೆಬ್ಬಾಳ್ ಪರಮ ಪೂಜ್ಯರಿಗೆ ಶ್ರೀಮಠದಿಂದ ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ಯೋಗ.